ಇಪ್ಪತ್ತೈದು ಪರ್ಸೆಂಟ್ ಅಲ್ಪಸಂಖ್ಯಾತರಿಗಾಗಿ ಎಪ್ಪತ್ತೈದು ಪರ್ಸೆಂಟ್ ಹಿಂದೂಗಳಿಗೆ ಮನ್ನಣೆ ಇಲ್ವಂತೆ. ಧರ್ಮ, ಭಾಷೆ ಮಧ್ಯಸ್ಥಿಕೆಯಲ್ಲಿ ಹುದ್ದೆಯಲ್ಲಿ ಕೂಡ ಕಡೆಗಣನೆ ಅಂತಲ್ರಿ. ಅಂಗನವಾಡಿ ಟೀಚರ್ ಹುದ್ದೆಗೆ ಉರ್ದು ಬರ್ಬೇಕಂತೆ. ಯಾಕೆ? ಶೇಕಡ ಇಪ್ಪತ್ತೈದರಷ್ಟು ಮುಸಲ್ಮಾನ್ ಮಕ್ಕಳಿದ್ರೆ ಉರ್ದು ಗೊತ್ತಿರ್ಬೇಕಂತೆ. ಯಾಕೆ ಕನ್ನಡ ಗೊತ್ತಿರಬಾರ್ದು ಅವ್ರಿಗೆ? ಅವ್ರು ಕನ್ನಡದವ್ರಲ್ವಾ? ಕರ್ನಾಟಕದ ನೆಲದಲ್ಲಿ, ಕರ್ನಾಟಕದ ಮಣ್ಣಿನಲ್ಲಿ ಅವ್ರ ತಂದೆ ತಾಯಂದ್ರು ಬೆಳೆದಿಲ್ವಾ? ಅವ್ರ ಮಕ್ಕಳಿಗೆ ಕನ್ನಡ ಕಲಿಸಿಲ್ವಾ ಅವರು? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಈ ಥರದ ಆದೇಶನ ಯಾಕೆ ಹೊರಡಿಸ್ಬೇಕು? ಇದೇನು ಉರ್ದು ಶಾಲೆನಾ? ಪರ್ಟಿಕ್ಯುಲರ್ಲಿ ಅವ್ರಿಗೆ ಅಂತ ಉರ್ದು ಶಾಲೆ ಇದೆಯಲ್ರಿ? ಹಾಂ, ಅದ್ಯಾಕೆ ಜಾಸ್ತಿ ಮುಸಲ್ಮಾನ್ ಮಕ್ಕಳಿದ್ರೆ ಅವ್ರಿಗೆ ಉರ್ದು ಬರುವಂಥ ಟೀಚರ್ಗಳು ಬೇಕಂತ? ಯಾಕೆ ಕನ್ನಡ ಬರೋ ಟೀಚರ್ಗಳು ಬೇಡವಾ? ಕನ್ನಡ ಕಲಿಸಬಾರ್ದಾ ನಾವು ಅವ್ರಿಗೆ? ನನಗಿದೇನು ಅರ್ಥನೇ ಆಗ್ತಾ ಇಲ್ವಲ್ಲಪ್ಪ. ಇದ್ಯಾವುದೋ ಧರ್ಮದ ಬಗ್ಗೆ ಮಾತನಾಡ್ತಾ ಇದ್ದೀನಿ ನಾನು ಅಂತಲ್ಲ, ನಾನು ಮಾತಾಡ್ತಾ ಇರೋದು ಕರ್ನಾಟಕದ ನೆಲದಲ್ಲಿ.